ಬೆಂಗಳೂರಲ್ಲಿ 7 ಕೋಟಿ ರಾಬರಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ್ತಿಬ್ಬರು ಆರೋಪಿಗಳ ಬಂಧನವಾಗಿದೆ. ದಿನೇಶ್ ಹಾಗೂ ಜಿನೇಶ್ ಬಂಧಿತ ಆರೋಪಿಗಳು. ಚೆನ್ನೈನಲ್ಲಿ ಬೆಂಗಳೂರು ದಕ್ಷಿಣ ವಿಭಾಗದ ಪೊಲೀಸರು ಇವರನ್ನು ಅರೆಸ್ಟ್ ಮಾಡಿದ್ದಾರೆ. ಇದುವರೆಗೂ ಒಟ್ಟು 9 ಆರೋಪಿಗಳನ್ನು ಈ ಕೇಸ್ಗೆ ಸಂಬಂಧಪಟ್ಟಂತೆ ಪೊಲೀಸರು ಅರೆಸ್ಟ್ ಮಾಡಿದಂತಾಯಿತು. ಉಳಿದ ಹಣ ರಿಕವರಿ ಮಾಡಬೇಕು ಹೇಗಾದರೂ ಮಾಡಿ. ಸ್ವಲ್ಪ ಹಣ ಸಿಕ್ಕಿದೆ, ಒಂದು ಸ್ವಲ್ಪ ಹಣ ಸಿಕ್ಕಿಲ್ಲ. ಅದೆಲ್ಲ ಎಲ್ಲಿ ಹೋಯಿತು, ಅದರ ಹಿಂದೆ ಬಿದ್ದಿದ್ದಾರೆ ಪೊಲೀಸರು. ಇದೀಗ ಪೊಲೀಸರ ವಿಚಾರಣೆ ವೇಳೆಯಲ್ಲಿ ಹಲವು ಮಾಹಿತಿ ಅಂತೂ ಆಚೆ ಬಂದಿದೆ. ರಾಬರಿ ಬಳಿಕ ಇದು ಬಹಳ ಇಂಟ್ರೆಸ್ಟಿಂಗ್ ವಿಚಾರ, ಆರೋಪಿಗಳು ಎಲ್ಲೆಲ್ಲಿ ಹೋಗಿದ್ರು ಅಂತ ನೋಡಿ. ರಾಬರಿ ಆದಮೇಲೆ ಇವರು ಬೆಂಗಳೂರಿಂದ ಎಲ್ಲಿಗೆ ಹೋಗಿದ್ರು ಅಂತ ನೋಡಿದ್ರೆ, ಮೊದಲು ಆರೋಪಿ ರವಿಯ ಊರನ್ನ ಸೇರಿಕೊಂಡಿದ್ರು ಇಡೀ ತಂಡ. ಫಸ್ಟ್ ಇವ್ರು ಹೋಗಿರೋದು ಆರೋಪಿ ರವಿ ಅಂತಿದ್ನಲ್ಲ, ಆ ರವಿ ಊರಿಗೆ ಹೋಗಿದ್ದಾರೆ. ರಾಬರಿ ಮಾಡಿದ ಮೇಲೆ ಹಣವನ್ನು ಒಂದು ಪಾಳು ಬಿದ್ದಂಥ ಮನೇಲಿ ಇಟ್ಟಿದ್ರು ಇವರು. ಏನು ಭದ್ರವಾದ ಮನೆ ಅಲ್ಲ, ಸುಸಜ್ಜಿತ ಮನೆ ಅಲ್ಲ, ಎಂಥದ್ದು ಅಲ್ಲ. ಆ ಮನೆ ನೋಡಿದ್ರೆ ಇಲ್ಲಿ ಯಾರ್ಯಾರೂ ಬರಲ್ಲ, ಈ ಮನೆಗೆ ಏನಾದರೂ ಬರಲ್ಲ ಅಂತಿರುತ್ತಲ್ಲ ಅಂತ ಪಾಳು ಬಿದ್ದಂಥ ಮನೆ ಅದು. ಅಲ್ಲಿಟ್ಟಿರ್ತಾರೆ ಇವರು. ಆ ಮನೆ ಇಟ್ಟುಬಿಟ್ಟು ಅದೆಲ್ಲ ಮುಚ್ಚಿಬಿಟ್ಟು ಬಂದ್ಬಿಟ್ಟಿರ್ತಾರೆ ಅದನ್ನು. 80%ರಷ್ಟು, ಈಗೇನು 7 ಕೋಟಿ 11 ಲಕ್ಷ ರೂಪಾಯಿ ಹಣ ಲೂಟಿ ಮಾಡಿದ್ರಲ್ಲ, ಅದರ 80%ಅಷ್ಟು ಹಣ ಎಲ್ಲಿತ್ತು ಅಂತ ಹೇಳಿದ್ರೆ ಆ ಪಾಳು ಬಿದ್ದ ಮನೇಲಿ ಇತ್ತು. ಆ ಮನೇಲಿ ಇಟ್ಟಿದ್ರು ಇವರು. ಉಳಿದಂಥ ಹಣ ಖರ್ಚಿಗೆ ಬೇಕಾಗುತ್ತೆ, ಸ್ವಲ್ಪ ಹಣ ಓಡಾಟ ಇರುತ್ತಲ್ಲ, ಯಾವಾಗ ಫ್ಲೈಟ್ ಹತ್ತಬೇಕಾಗಿ ಬರುತ್ತೋ, ಯಾವಾಗ ರೈಲು ಹತ್ತಬೇಕು ಆಗಿ ಬರುತ್ತೋ, ಯಾವಾಗ ಬಸ್ ಹತ್ತಬೇಕೋ, ಯಾವಾಗ ಎಲ್ಲಾದರೂ ಉಳ್ಕೊಳ್ಬೇಕೋ, ಯಾವಾಗ ಕಾಡು ಸೇರಿಕೊಳ್ಬೇಕೋ ಇರುತ್ತಲ್ಲ ಅಡಗು ತಾಣಗಳು, ಅಂತ ಎಲ್ಲದಕ್ಕೂ ಕೂಡ ದುಡ್ಡು ಬೇಕಾಗುತ್ತೆ ಅಂತ ಸ್ವಲ್ಪ ದುಡ್ಡು ತೆಗೆದುಕೊಂಡಿದ್ರಂತೆ ಇವರು. ಇದಾದ ಮೇಲೆ ಏನು ಮಾಡ್ತಾರೆ, ಆಂಧ್ರದ ಚಿತ್ತಪಲ್ಲಿಯ ಕಾಡಿಗೆ ಹೋಗಿತ್ತು ನೋಡಿ, ಕಾಡಿಗೂ ಹೋಗಿದ್ದಾರೆ ಇವರು. ಅಲ್ಲಿಗೆ ಹೋಗಿ ಕಾಡಲ್ಲಿ ಅಂಡಲಿಯೋದು, ತಲೆ ಮರೆಸ್ಕೊಂಡು ಅಲ್ಲೆಲ್ಲ ಓಡಾಡಿಕೊಂಡು ಅರಣ್ಯವಾಸಿಗಳಾಗ್ಬಿಟ್ರು ಇವರು. ಅರಣ್ಯ ಮಧ್ಯದಲ್ಲಿ ಕುಳಿತುಕೊಂಡು ಚೆನ್ನಾಗಿ ಕುಡಿದಿದ್ರು ಇವರು, ಮದ್ಯಪಾನ ಮಾಡಿದರು. 4 ಬೆಟ್ಟಗಳ ಮಧ್ಯೆ ಹೋಗಿ ಕುಳಿತಿತ್ತು ಈ ಗ್ಯಾಂಗ್. 4 ಬೆಟ್ಟದ ಮಧ್ಯೆ ಇಲ್ಲಿ ಯಾರ್ಯಾರು ಬರೋಕ್ಕಾಗಲ್ಲ, ಏನು ಮಾಡಿದ್ರೂ ಬರೋಕ್ಕಾಗಲ್ಲ ಅಂಥೇಳಿ ಹೇಗೋ ತಲೆ ಮರೆಸ್ಕೊಂಡಿರೋಣ ನಾವಿಲ್ಲಿ, ಆಮೇಲೆ ಏನಾದರೂ ಐಡಿಯಾ ಹೊಳೆಯುತ್ತೆ ಅಂತ ಕೂತ್ಕೊಂಡಿದ್ರು ಇವರು. ರವಿ, ರಾಕೇಶ, ನೆಲ್ಸನ್, ನವೀನ್, ಸೇವಿಯರ್ ಹಣ ಸೇಫ್ ಅಂತ ಸೀದಾ ಕಾಡಿಗೆ ಹೋಗಿಬಿಟ್ಟಿದ್ರು. ಎಲ್ಲೋ ಒಂದು ಕಡೆ ಹಣ ಮುಚ್ಚಿಟ್ರಲ್ಲ, ನಮ್ಮ ಹಣ ಇಲ್ಲಿಗಂತೂ ಯಾರೂ ಬರೋಕ್ಕೆ ಸಾಧ್ಯ ಇಲ್ಲ ಅಂಥೇಳಿ ಕಾಡಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ರು. ಆದರೆ ವಿಶೇಷ ಪೊಲೀಸ್ ತಂಡಗಳು ಆರೋಪಿಗಳ ಬೆನ್ನಟ್ಟಿದ್ರು, ಆರೋಪಿಗಳನ್ನು ಹಿಂಬಾಲಿಸ್ಕೊಂಡು ಹೋಗಿದ್ರು ಪೊಲೀಸರು. ಆರೋಪಿಗಳು ಸಿಕ್ಕಾಕೊಂಡಿದ್ದು ಹೇಗಪ್ಪ ಅಂತ ನೋಡಿದ್ರೆ ನೋಡಿ, ಈ ಕಾರಲ್ಲಿ GPS ಇತ್ತಂತೆ. ಇದು ಹೇಗೆ ಅಂತ ಅರ್ಥ ಆಗಲಿಲ್ಲ. ಇದು CMS ವಾಹನದ್ದು ಕಥೆ ಬೇರೆ, ಇನ್ನೊಂದು ಕಡೆ ಇವರು ಬೇರೆ, ಇವರು ಬಂದಿದ್ದ ಗಾಡಿಲಲ್ವ ಹೋಗಿದ್ದಿದ್ದು, ಅದಕ್ಕೆ GPS ಅಳವಡಿಸಿದ್ದರ ಬಗ್ಗೆ ಅವ್ರುಗಳಿಗೆ ಜ್ಞಾನ ಇರಲಿಲ್ವಾ ಗೊತ್ತಿಲ್ಲ. ಇವ್ರು ಯಾವುದೋ ಕಾರ್ ತೊಗೊಂಡ್ರು, ಇನ್ನೊಂದೇನೋ ಮತ್ತೊಂದು ಕತೆ, ಕದ್ದಿರೋ ಕಾರ್ಗಳೇ ಇರ್ತವೆ, ಅದ್ರಲ್ಲಿ GPS ಹಾಕಿದರೆ ಅನೇಕರಿಗೆ ಗೊತ್ತಾಗಲ್ಲ, ಕೆಲವು ಗೊತ್ತಾಗಬಹುದು ಅಂತ ಅಂದ್ಕೊಳ್ಳೋಣ. ಈ ಕಾರಲ್ಲೇ GPS ಇತ್ತು, ಇದೇ ಆರೋಪಿಗಳ ಸುಳಿವು ಕೊಟ್ಟಿತ್ತು ಅಂತ ಯಾರೊಬ್ಬ ಸಿಕ್ಕಾಕೊಳ್ತಾನೆ, ಅವನು ಹೇಳ್ಬಿಡ್ತಾನೆ ಈ ಕಾರಲ್ಲಿ GPS ಇದೆ ಅಂತ. ಹೇಳಿದಾಗ ಹೌದಾ ಅಂತ ಅದನ್ನು ಟ್ರ್ಯಾಕ್ ಮಾಡಿದಾಗ ಕಾರ್ ಎಲ್ಲೆಲ್ಲಿ ಹೋಗಿತ್ತೋ ಅಲ್ಲೆಲ್ಲ ಅದು ಟ್ರ್ಯಾಕ್ ಮಾಡ್ಕೊಂಡು ಹೋಗ್ಬಿಟ್ಟಿರುತ್ತೆ, ಸಿಕ್ಕಾಕೊಂಡ್ಬಿಡ್ತಾರೆ ಅವರು ಅಂತ. ಆ್ಯಸ್ if location ಕಳಿಸ್ದಂಗೆ ಲೆಕ್ಕ ಅದು. ಲೈವ್ ಲೊಕೇಶನ್ ಕಳಿಸಿದ್ರೆ ಹೇಗೋ ಅದನ್ನು ಟೆಸ್ಟ್ ಮಾಡ್ಕೊಂಡ್ರೆ ಅಲ್ಲಿ ಸಿಗುತ್ತಲ್ಲ, ಅದೇ ರೀತಿ ಇವರು ಕೂಡ ಸಿಕ್ಕಾಕೊಂಡಿರೋದು ಅಂತ. GPS ಬಗ್ಗೆ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದು ಯಾರು ಅಂದರೆ, ಇವನು ಕಾನ್ಸ್ಟೇಬಲ್ ಅಣ್ಣಪ್ಪನ ಹಾಕಿದ್ನಲ್ಲ, ಅದರಲ್ಲಿ GPS ಇತ್ತು ಅಂತ ಹೇಳಿಬಿಟ್ಟ.
GPS Annappa ನಾಯಕೇ ಫಿಕ್ಸ್ ಮಾಡಿದ್ನೋ, ಇಲ್ಲ ಅವರವ್ರುಗಳಲ್ಲೇ ಅಕಸ್ಮಾತ್ ಬೇರೆ ಬೇರೆ ಕಡೆ ಆಗಿಬಿಟ್ಟಾಗ ಯಾರೋ ನಮಗೆ ಮೋಸ ಮಾಡಿ ಇನ್ನೆಲ್ಲೋ ಹೋಗಬಾರ್ದು ಅಂಥೇಳಿ ಅವರಲ್ಲೊಬ್ಬ ಅನುಮಾನಕ್ಕೆ ಸ್ಥಳವಾಗಿ GPS ಇಟ್ಟುಬಿಟ್ಟಿದ್ನೋ ಗೊತ್ತಿಲ್ಲ. ಅಣ್ಣಪ್ಪ ನಾಯಕ್ ಬಾಯ್ ಬಿಟ್ಬಿಡ್ತಾನೆ, ಇದರಲ್ಲಿ GPS ಇತ್ತು ಅಂತ. ಅದನ್ನು ಟ್ರ್ಯಾಕ್ ಮಾಡ್ಕೊಂಡು ಪೊಲೀಸರು ಹೋಗ್ತಾರೆ. ಆರೋಪಿಗಳ ಬೆನ್ನಟ್ಟಿ ಬಂಧನ ಮಾಡಿದ್ದಾರೆ ಪೊಲೀಸರು.